ಹಿಂದೂವದ ಕುಂದರದನ ಮಂದಗಮನ ಮಧುರವಚನ ಗಗನ ಜಗನ ಸೊಗಸುರೇ ತೊಲಿವಲಪೇ ತೇ ಸಿಗ್ಗೇಲೇ ತೊಲಿವಲಪೇ ತೇ ಸಿಗ್ಗೇಲೇ ಇಂದು ವದನ ಕುಂದರದನ ಮಂದಗಮನ ಮಧುರವಚನ ಗಗನ ಜಗನ ಸೊಗಸು ಅನವೇ ತೊಲಿವಲಪೇ ತೇ ಸಿಗ್ಗೇಲೇ ಐ ಲವ್ ಯೂ ಓ ಬಾಲಿಕಾ ನೀ ಪ್ರೇಮಕೇ ಜೋಹರಿಕ ಐ ಲವ್ ಯು ಓ ಬಾಲಿಕಾ ನೀ ಪ್ರೇಮಕೆ ಜೋಹರಿಕ ಇಂದು ವದನ ಕುಂದರದನ ಮಂದಗಮನ ಮಧುರವಚನ ಘನ ಜಗನ ಸೊಗಸುರೇ ತೊಲಿವಲಪೆ ಸಿಗ್ಗೇಲೇ ಐ ಲವ್ ಯು ಓ ಹಾರಿಕ ನೀ ಪ್ರೇಮಕೆ ಜೋಹರಿಕ ಇಂದು ವದನ ಕುಂದರಧನ ಮಂದಗಮನ ಮಧುರವಚನ ಘನ ಜಗನ ಸೊಗಸುರನವೇ ಐ ಲವ್ ಯು ಓ ಹಾರಿಕ ನೀ ಪ್ರೇಮಕೆ ಜೋ